ನಮಸ್ಕಾರ ವೀಕ್ಷಕರೇ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಹೋಗ್ತೀನಿ ಅಂದ್ರೆ, ನೀವು ಇಷ್ಟಪಡುವಂಥ ವ್ಯಕ್ತಿ, ನೀವು ಮನಸ್ಸಿನಲ್ಲಿ ಇಟ್ಕೊಂಡಿರುವಂತಹ ವ್ಯಕ್ತಿ ನಿಮ್ಮ ಲೈಫ್ಗೆ ವರ್ತ್ ಇದಾರ, ಫ್ಯೂಚರ್ ಹೇಗಿರುತ್ತೆ ಈ ವ್ಯಕ್ತಿ ಜೊತೆ, ನಿಮ್ಮ ಲೈಫ್ನಲ್ಲಿ ಇರೋದಕ್ಕೆ ಇವರು ಅರ್ಹರಿದಾರ, ಇವ್ರ ಮೇಲೆ ನೀವು ಟೈಮ್ ಇನ್ವೆಸ್ಟ್ ಮಾಡೋದ್ರಿಂದ ಫ್ಯೂಚರ್ ಹೇಗಿರುತ್ತೆ, ಇವ್ರ ಜೊತೆ ನಿಮ್ಮ ರಿಲೇಶನ್ಶಿಪ್ ಮುಂದೆ ಹೇಗಿರುತ್ತೆ, ಈ ಎಲ್ಲ ವಿಷಯವಾಗೂ ನಿಮಗೆ ಒಂದು ಕ್ಲಾರಿಟಿ ಈ ಒಂದು ರೀಡಿಂಗ್ ನಲ್ಲಿ ಸಿಗುತ್ತೆ. ನೀವೇನ್ ಮಾಡ್ಬೇಕಾಗತ್ತೆ ಅಂದ್ರೆ, ಇಲ್ಲಿ ಮೂರು ಕಾರ್ಡ್ ಪೈಲ್ ಇದೆ, ಮೂರರಲ್ಲಿ ಒಂದನ್ನ ಸೆಲೆಕ್ಟ್ ಮಾಡ್ಬೇಕಾಗತ್ತೆ. ನೀವು ಇಷ್ಟಪಡುವಂತಹ ವ್ಯಕ್ತಿಯನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಮೂರರಲ್ಲಿ ಒಂದು ಕಾರ್ಡ್ ಪೈಲ್ನ ಸೆಲೆಕ್ಟ್ ಮಾಡಿ. ಹಾಗೂ ನೀವೇನಾದ್ರೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮ್ಗೇನಾದ್ರೂ individual counselling, tarot reading session ಬೇಕಿದೆ ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗತ್ತೆ. ಒಂದು ಫೋನ್ ಮುಖಾಂತರನಾದ್ರೂ ತಗೋಬಹುದು ಅಥವಾ ನೀವು ಆಫೀಸ್ಗಾದ್ರೂ ಬಂದು ಪಡಿಬಹುದು. ನಿಮ್ಗೆ ಅನುಕೂಲ ಏನಿದೆ ಅದನ್ನ ನೀವು ಮಾಡಿ. ಎಂದಿನಂತೆ ನಾನು ಮೊದಲನೆಯ ಕಾರ್ಡ್ ಪೈಲ್ನ ರೀಡಿಂಗ್ ಮಾಡ್ತಾ ಇದ್ದೀನಿ. ನೀವು ಇಷ್ಟಪಡುವಂತಹ ವ್ಯಕ್ತಿಯ ಮನಸ್ಸಿನಲ್ಲಿ ಏನಿದೆ, ಆ ವ್ಯಕ್ತಿ ಏನ್ ಯೋಚನೆ ಮಾಡ್ತಾ ಇದ್ದಾರೆ ಹಾಗೂ ಇವರ ಜೊತೆ ಫ್ಯೂಚರ್ ಹೇಗಿರುತ್ತೆ, ಇದ್ರ ಬಗ್ಗೆ ನಿಮಗೆ ಕ್ಲಾರಿಟಿ ರೀಡಿಂಗ್ನಲ್ಲಿ ಸಿಗುತ್ತೆ. ನಿಮ್ಮ ಪ್ರೀತಿ ಅವರ ಬಗ್ಗೆ ಹೇಗಿದೆ ಹಾಗೂ ಅವ್ರು ಹೇಗೆ ನಿಮ್ಮನ್ನ ನೋಡ್ತಾರೆ, how they feel for the relationship, ಅವ್ರು ಹೇಗೆ ರಿಲೇಶನ್ಶಿಪ್ ಬಗ್ಗೆ ಫೀಲ್ ಮಾಡ್ತಾ ಇದ್ದಾರೆ, ನೀವೇನ್ ಇಗ್ನೋರ್ ಮಾಡ್ತಾ ಇದ್ದೀರಾ ಈ ರಿಲೇಶನ್ಶಿಪ್ನಲ್ಲಿ, ಈ ರಿಲೇಶನ್ಶಿಪ್ನ ಬೇಸ್ ಏನಾಗಿದೆ, ಫ್ಯೂಚರ್ ಹೇಗಿರುತ್ತೆ ಮತ್ತು ಒಂದು ಲೈಫ್ ಲೆಸನ್, ನಿಮ್ಮ ಲೈಫ್ ಲೆಸನ್, ಈ ವಿಷಯವಾಗಿ ಒಂದು ಲೈಫ್ ಲೆಸನ್ ಕೂಡ ನಿಮಗೆ ರೀಡಿಂಗ್ನಲ್ಲಿ ಸಿಗತ್ತೆ. ತ್ರೀ ಆಫ್ ವಾಂಡ್ಸ್ ಬರ್ತಾ ಇದೆ, ನೈನ್ ಆಫ್ ವಾಂಡ್ಸ್ ಬರ್ತಾ ಇದೆ, ಎಂಪರರ್ ಕಾರ್ಡ್ ಬರ್ತಾ ಇದೆ. ಅದಾದ ನಂತರ seven of cups, queen of swords, king of pentacles ಬರ್ತಾ ಇದೆ. ನಾನು ನಿಮ್ಗೆಲ್ಲವನ್ನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಸೊ ಇಲ್ಲಿ ತ್ರೀ ಆಫ್ ವಾಂಡ್ಸ್ ಬಂದಿರೋದ್ರಿಂದ ನಿಮ್ಮ ಪ್ರೀತಿಯ ವಿಚಾರವಾಗಿ ನಿಮ್ಮ ಮನಸ್ಸಿನಲ್ಲಿ ಅವ್ರ ಅವ್ರ ಬಗ್ಗೆ ನೀವೇನ್ ಇಟ್ಕೊಂಡಿದ್ದೀರಾ ಅಂದ್ರೆ, ಮುಂದೆ ಹೋಗ್ಬೇಕು, ಏನೋ ಚೆನ್ನಾಗಿರುತ್ತೆ ನನ್ನ ಫ್ಯೂಚರ್ ಇವ್ರ ಜೊತೆ, ಹೋಪ್ ಇದೆ, ನಾನು ಸರಿ ಹೋಗ್ತೀನಿ ಇವ್ರ ಜೊತೆ, ಈ ತರ ಎಲ್ಲ ಒಂದು ಪಾಸಿಟಿವ್ ಆಗಿರುವಂತಹ ನೋಷನ್ನ ಇವರ ಬಗ್ಗೆ ಇಟ್ಕೊಂಡಿದ್ದೀರಾ. ಆಯ್ತಾ? ನಿಮ್ ಕಡೆಯಿಂದ ನಾನೇನು ಪ್ರಾಬ್ಲಮ್ ನೋಡ್ತಾ ಇಲ್ಲ. ನೀವು ಎಫರ್ಟ್ಸ್ ಹಾಕಕ್ ರೆಡಿ ಇದ್ದೀರಾ, ನೀವು ಸರಿ ಮಾಡ್ಕೋಬೇಕು ಅನ್ನೋ ಮನಸ್ಥಿತಿನಲ್ಲಿದ್ದೀರಾ, ಅವ್ರ ಜೊತೆ ಚೆನ್ನಾಗಿರ್ಬೇಕು ಅನ್ನೋ ಆಸೆನಲ್ಲಿದ್ದೀರಾ, ಈ ತರ ವಿಷಯಗಳನ್ನ ನಾನು ನೋಡ್ತಾ ಇದ್ದೀನಿ. ಹಾಗೂ how they see you, ಅವ್ರು ಹೇಗೆ ನಿಮ್ಮನ್ನ ನೋಡ್ತಾ ಇದ್ದಾರೆ ಅಂದ್ರೆ, ನಿಮ್ಮನ್ನ ತುಂಬಾ ಹಾರ್ಡ್ ವರ್ಕಿಂಗ್ ಪರ್ಸನ್ ಆಗಿ ನೋಡ್ತಾ ಇದ್ದಾರೆ ಹಾಗೂ ಸ್ವಲ್ಪ ಹಠದ ಸ್ವಭಾವ ಇದೆ ಅಂತಾನು ನೋಡ್ತಾ ಇದ್ದಾರೆ ನಿಮ್ಮನ್ನ ಅವ್ರು ಹಾಗೆ ನೋಡ್ತಾರೆ. ಹಾಗೂ ಜಿದ್ದಿದೆ ಮತ್ತು ಆ ಇಮೋಷ್ನಲಿ ಸ್ವಲ್ಪ ಟೈಮ್ ನೀವು ಕೊಡಲ್ಲ ಅನ್ನುವ ಒಂದು ಯೋಚನೆಯಲ್ಲೂ ಅವರಿದ್ದಾರೆ. ಅವ್ರ ಪ್ರಕಾರ ಅವ್ರಿಗೇನ್ ಅನ್ಸುತ್ತೆ ಅಂದ್ರೆ, ನೀವು ತುಂಬಾನೇ ಜೀವನದ ಬಗ್ಗೆ ಆಸೆಗಳು, ಕನಸುಗಳನ್ನ ಇಟ್ಕೊಂಡಿರೋದ್ರಿಂದ ಪ್ರೀತಿ ವಿಷಯವಾಗಿ ನೀವಷ್ಟು ಎಫರ್ಟ್ಸ್ ಹಾಕ್ತಾ ಇಲ್ಲ ಅಂತ ಅವ್ರು ಅನ್ಕೊಂಡಿದ್ದಾರೆ ನಿಮ್ ಬಗ್ಗೆ. How they feel for the relationship, relationship ಬಗ್ಗೆ ಅವ್ರಿಗೆ ಯಾವ ರೀತಿಯಾದ ಒಂದು ಎನರ್ಜಿ ಮತ್ತೆ ಒಂದು ಥಾಟ್ ಪ್ರೋಸೆಸ್ ಇದೆ ಅಂದ್ರೆ, ಫ್ಯೂಚರ್ ಇಬ್ಬರದು ಚೆನ್ನಾಗಿರತ್ತೆ ಅನ್ನುವಂಥ ಮೈಂಡ್ ಸೆಟ್ನಲ್ಲಿ ಆ ವ್ಯಕ್ತಿ ಇದ್ದಾರೆ, ನೀವು ಇಷ್ಟಪಡುವಂಥ ವ್ಯಕ್ತಿ. ಹಾಗೂ ಸೀರಿಯಸ್ ಆಗು ಇದ್ದಾರೆ ನಿಮ್ಮ ಬಗ್ಗೆ. ನಿಮ್ಮ ಬಗ್ಗೆ ಹ್ಯೂಜ್ ರೆಸ್ಪೆಕ್ಟ್ ಇದೆ ಇವ್ರಿಗೆ. ಹಾಗೆ ಅವರು ಕೆಲವು, ನಾನು ಆಗ್ಲೇ ಹೇಳದ್ನಲ್ಲ, ಒಂದಷ್ಟು ವಿಷಯಗಳು ಅವ್ರಿಗೆ ಸರಿ ಅನ್ಸೋದಿಲ್ಲ. ಅದು ನೀವು ಜಿದ್ದಿದೆ, ಕೋಪ ಇದೆ, ಹಾಗೂ ಒಂದ್ ರೀತಿಯಾದ ಈಗೋ ಸೆಂಟ್ರಿಕ್ ಆಟಿಟ್ಯೂಡ್ ಇದೆ, ನಾನೇ ಗೆಲ್ಬೇಕು ಅನ್ನುವಂಥ ಹಠ, ಇಂಥದ್ದೆಲ್ಲ ಅವರು ನಿಮ್ಮಲ್ಲಿ ನೋಟಿಸ್ ಮಾಡಿದ್ದಾರೆ. ಅದು ಅವ್ರಿಗೆ ಇಷ್ಟ ಆಗೋದಿಲ್ಲ ನಿಮ್ ಬಗ್ಗೆ. ಆದ್ರೂ ಕೂಡ ಇದೆಲ್ಲ ಸಣ್ಣ ವಿಷಯಗಳು, ಇದನ್ನ ಸರಿ ಮಾಡ್ಕೋಬಹುದು ಅನ್ನೋ ಒಂದು ಮನಸ್ಥಿತಿನಲ್ಲಿದ್ದಾರೆ. ಹಾಗೂ ಫ್ಯೂಚರ್ ಇಬ್ಬರದು ಚೆನ್ನಾಗಿರುತ್ತೆ ಅನ್ನುವಂಥ ಯೋಚನೆಯಲ್ಲಿದ್ದಾರೆ, because emperor card ಬಂದಿರೋದ್ರಿಂದ. What are you ignoring, ನೀವೇನ್ ಇಗ್ನೋರ್ ಮಾಡ್ತಾ ಇದ್ದೀರಾ ಅಂತ ಕೂಡ ಈ ಒಂದು ರೀಡಿಂಗ್ ನಲ್ಲಿ ಹೇಳ್ಬಿಡ್ತೀನಿ. ನೀವು ಒಂದಷ್ಟು ವಿಷಯಗಳನ್ನ ಏನ್ ಇಗ್ನೋರ್ ಮಾಡ್ತಿದ್ದೀರಾ ಅಂದ್ರೆ, ಈಗ ಲೈಫ್ ಏರಿಯಾಸ್ನಲ್ಲಿ ಎಲ್ಲಾನು ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಗೆ ಪ್ರೀತಿ ಒಂದೇ ಮುಖ್ಯ ಆಗಲ್ಲ. ನಿಮ್ಮ ಲೈಫ್ನಲ್ಲಿ ನಿಮ್ಮ ಕೆಲಸಗಳು, ನಿಮ್ಮ ಫೈನಾನ್ಷಿಯಲ್ ಕಂಡೀಷನ್, ನಿಮ್ಮ ರಿಲೇಶನ್ಶಿಪ್, ನಿಮ್ಮ ಸೋಷಿಯಲ್ ರಿಲೇಶನ್ಶಿಪ್, ನಿಮ್ಮ ಫ್ರೆಂಡ್ಶಿಪ್ಸ್ ಎಲ್ಲ ಮ್ಯಾಟರ್ ಆಗುತ್ತೆ. ಆದ್ರೆ ನೀವು ಯಾವ ಒಂದು ಮನಸ್ಥಿತಿನಲ್ಲಿದ್ದೀರಾ ಅಂದ್ರೆ, ಒಂದಕ್ಕೆ ಫೋಕಸ್ ಮಾಡಿದ್ರೆ ಅದ್ರ ಮೇಲೆ ಹೆಚ್ಚಾಗಿ ಇನ್ವೆಸ್ಟ್ ಮಾಡ್ಬಿಡ್ತೀರಾ ಟೈಮ್ನ. ಇವಾಗ ಕೆಲಸ ಅಂದ್ರೆ ಕೆಲಸದ ಮೇಲೇನೆ ಇನ್ವೆಸ್ಟ್ ಮಾಡ್ಬಿಡ್ತೀರಾ, ಪ್ರೀತಿ ಅಂದ್ರೆ ಪ್ರೀತಿ ಮೇಲೆ ಎಲ್ಲ ಟೈಮ್ ಟೈಮ್ ಮತ್ತೆ ಎನರ್ಜಿನ ಹಾಕ್ಬಿಡ್ತೀರಾ. ಇದರಿಂದಾಗಿ ಇಂಬ್ಯಾಲೆನ್ಸ್ ಬರುತ್ತೆ ಹಾಗೂ ಬೇರೆ ಏರಿಯಾಸ್ಗೆ ಎಫೆಕ್ಟ್ ಆಗುತ್ತೆ. ನಿಮ್ಮ ಲೈಫ್ನಲ್ಲಿ ಬೇರೆ ಏರಿಯಾಸ್ ಇರುತ್ತಲ್ಲ, ಅದಕ್ಕೆ ಎಫೆಕ್ಟ್ ಆಗುತ್ತೆ. ಇದನ್ನ ನೀವು ಮೈಂಡ್ನಲ್ಲಿ ಇಟ್ಕೊಂಡು ಈ ಒಂದು ವಿಷಯವನ್ನ ನೀವು ಚೇಂಜ್ ಮಾಡ್ಕೋಬೇಕಾಗತ್ತೆ. ಬೇಸ್ ಆಫ್ this relationship ಏನ್ ಬರ್ತಾ ಇದೆ ಅಂದ್ರೆ ಕ್ವೀನ್ ಆಫ್ ಸ್ವೋರ್ಡ್ಸ್ ಬರ್ತಾ ಇದೆ. ಸೊ ಇದರಲ್ಲಿ ಕ್ವೀನ್ ಆಫ್ ಸ್ವೋರ್ಡ್ಸ್ ನಲ್ಲಿ ನೋಡಿದಾಗ ಏನಾಗುತ್ತೆ ಅಂದ್ರೆ, ಇಬ್ಬರಲ್ಲೂ ಒಂದ್ ರೀತಿಯಾದ ಲೈಫ್ನಲ್ಲಿ ಉನ್ನತ ಮಟ್ಟದ ಎಕ್ಸ್ಪೀರಿಯನ್ಸ್ನ ಮಾಡಬೇಕು, ಏನಾದ್ರು ಸಾಧನೆ ಮಾಡಬೇಕು, ಇಬ್ರು ಚೆನ್ನಾಗಿರ್ಬೇಕು, ಹಾಗೂ ಲೈಫ್ನ ಇನ್ನ ಗುರಿಗಳನ್ನ ಹೆಚ್ಚಿಸ್ಕೊಂಡು ಸಾಧನೆಗಳನ್ನ ಮಾಡಬೇಕು ಅನ್ನೋ ಮನಸ್ಥಿತಿಲಿ ಇಬ್ರು ಇದ್ದೀರಾ, ಒಬ್ರೇ ಅಲ್ಲ ಇಬ್ರು ಇದ್ದೀರಾ, which is good. ಅದರಿಂದ ಏನಾಗುತ್ತೆ ಅಂದ್ರೆ, ನಾನು ಆಗ್ಲೇ ಹೇಳಿದಾಗ ಇಬ್ರು ಕೂಡ ಹಾರ್ಡ್ ವರ್ಕರ್ಸ್ ಆಗ್ಬಿಟ್ಟಾಗ ಏನಾಗುತ್ತೆ, ನೀವು ನಿಮ್ ಇಬ್ರಿಗೂ ಟೈಮ್ ಕೊಡೋಕ್ಕಾಗಲ್ಲ, ಈ ತರದ ಒಂದು ವಿಷಯ ಆಗೋಗುತ್ತೆ. ಫ್ಯೂಚರ್ ಹೇಗಿದೆ ಅಂದ್ರೆ ತ್ರೀ ಆಫ್ ಕಪ್ಸ್ ಬಂದಿರೋದ್ರಿಂದ ಫ್ಯೂಚರ್ ಕೂಡ ಚೆನ್ನಾಗಿದೆ. I am not seeing any kind of problems, issues. ಸಣ್ಣ ವಿಷಯಗಳಿದೆ, ಅದನ್ನೆಲ್ಲ ಸರಿ ಮಾಡ್ಕೋಬಹುದು. ಅಡ್ಜಸ್ಟ್ಮೆಂಟ್ಸ್ ಬೇಕಾಗುತ್ತೆ, ಅದು ಕೂಡ ಸರಿ ಹೋಗುತ್ತೆ. ಸ್ವಲ್ಪ ಅಡ್ಜಸ್ಟ್ಮೆಂಟ್, ಅಂಡರ್ಸ್ಟ್ಯಾಂಡಿಂಗ್ ಇದ್ರೆ ರಿಲೇಶನ್ಶಿಪ್ ಇನ್ನ ಅದ್ಭುತವಾಗಿರುತ್ತೆ.
ಮತ್ತು ನಿಮಗಿರುವಂಥ ಲೆಸನ್ ಏನಾಗಿದೆ ಅಂದ್ರೆ, ಕಿಂಗ್ ಆಫ್ ಪೆಂಟಿಕಲ್ಸ್ ಬಂದಿದೆ. ನಿಮ್ಮ ಲೈಫ್ನಲ್ಲಿ ಇನ್ನ ಹೆಚ್ಚಾಗಿ ಫೈನಾನ್ಷಿಯಲ್ ಕಂಡೀಷನ್ ಇಂಪ್ರೂವ್ ಆಗ್ತಾ ಹೋಗುತ್ತೆ, ಇಬ್ರು ಚೆನ್ನಾಗಿರ್ತೀರಾ. ಸೊ ಅವರ ಇಂಟೆನ್ಷನ್ಸ್ ನಿಮ್ ಜೊತೆ ಬಾಳ್ಬೇಕು, ಬದುಕಬೇಕು, ಫ್ಯೂಚರ್ ಚೆನ್ನಾಗಿರ್ಬೇಕು, ಮದುವೆ ಆಗಿಲ್ಲ ಅಂದ್ರೆ ಮದುವೆ ಆಗ್ಬೇಕು, ಈ ತರ ಒಳ್ಳೊಳ್ಳೆ ಆಸೆ ಕನಸುಗಳನ್ನ ಬೆಳೆಸ್ಕೊಂಡು ಹೋಗ್ತಾ ಇದಾರೆ ನಿಮ್ಮ ಬಗ್ಗೆ. ಸೊ ಇದೊಂದು ವರ್ತ್ ಪ್ರೊಫೈಲ್ ಅಂತಾನೆ ನಾನು ಹೇಳ್ತೀನಿ. ನೀವೇನ್ ಟೈಮ್ನು ವೇಸ್ಟ್ ಮಾಡ್ತಾ ಇಲ್ಲ. ಸ್ವಲ್ಪ ವಿಷಯಗಳಿದೆ, ಅದನ್ನ ಸರಿ ಮಾಡ್ಕೊಂಡ್ರೆ ಇಬ್ರು ಕೂಡ ಬಹಳ ಒಳ್ಳೆಯ ಲೈಫ್ನ ಒಟ್ಟಿಗೆ ಲೀಡ್ ಮಾಡ್ಬೋದು. ಅದು ನಿಮ್ಮ ರೀಡಿಂಗ್ ಆಗಿತ್ತು. ತುಂಬಾ ಚೆನ್ನಾಗಿ ಬಂದಿದೆ ರೀಡಿಂಗ್. ಈಗ ನಾನು ನೆಕ್ಸ್ಟ್ ಕಾರ್ಡ್ ಪೈಲ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಈ ಒಂದು ಕಾರ್ಡ್ ಪೈಲ್ ಯಾರು ಸೆಲೆಕ್ಟ್ ಮಾಡಿದ್ದಾರೆ ಅವರ ರೀಡಿಂಗ್ ಮಾಡ್ತೀನಿ. ನೀವು ಇಷ್ಟಪಡುವಂಥ ವ್ಯಕ್ತಿ ನಿಮ್ಮ ಲೈಫ್ಗೆ ಅವರು ವರ್ತ್ ಇದಾರಾ, ಫ್ಯೂಚರ್ ಹೇಗಿರುತ್ತೆ, ಇವ್ರನ್ನ ನೀವು ಮುಂದೆ ಇನ್ವೆಸ್ಟ್ ಮಾಡ್ಕೊಂಡು ಟೈಮ್ ಹೋಗೋದ್ರಿಂದ ಇವ್ರ ಜೊತೆ ಫ್ಯೂಚರ್ ಹೇಗಿರುತ್ತೆ, ಈ ಒಂದು ರಿಲೇಶನ್ಶಿಪ್ ಔಟ್ಕಮ್ ಏನಾಗಿದೆ, ನಿಮ್ಮ ಪ್ರೀತಿ ಮತ್ತು how they C you, ಅವ್ರು ಹೇಗೆ ನಿಮ್ಮನ್ನು ನೋಡ್ತಾರೆ, how they feel for the relationship ಮತ್ತು what you are ignoring, ನೀವೇನು ಇಗ್ನೋರ್ ಮಾಡ್ತಾ ಇದ್ದೀರಾ, ಬೇಸ್ ಆಫ್ this relationship ಬರ್ತಾ ಇದೆ, ಫ್ಯೂಚರ್. ನೀವು ಮತ್ತು ನೀವು ಇಷ್ಟಪಡುವಂಥ ವ್ಯಕ್ತಿ ಈ ರೀತಿಯಾದ ಒಂದು ಗೊಂದಲದಲ್ಲಿದ್ದೀರಾ ಅಂದಾಗ ಏನಾಗುತ್ತೆ, ಇಬ್ರು ಕೂಡ ಯಾವ ಡಿಸಿಷನ್ಸ್ನು ತಗೊಳಕ್ಕಾಗಲ್ಲ ಹಾಗೂ ಒಂದ್ ರೀತಿಯಾದ ಸ್ಟಕ್ ಸಿಚುವೇಶನ್ ಅಲ್ಲಿ ಇರ್ತೀರಾ. ಅದೇ ಇವಾಗ ಇಬ್ರಿಗೂ ಆಗ್ತಾ ಇರೋದು, ಅದೇ ಇಬ್ರು ಅನುಭವಿಸ್ತಾ. ಸೊ ಇಲ್ಲಿ ರಿಲೇಶನ್ಶಿಪ್ ಇದೆಯಲ್ಲ, ಇಬ್ರು ಕೂಡ ಇನ್ವೆಸ್ಟ್ ಮಾಡ್ತಾ ಇಲ್ಲ, ಎಫೆಕ್ಟಿವ್ ಆಗಿ ಇನ್ವೆಸ್ಟ್ ಮಾಡ್ತಾ ಇಲ್ಲ. ಇಬ್ರು ಕೂಡ ರಿಲೇಶನ್ಶಿಪ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಬೇಕಾ ಬೇಡವಾ ಅನ್ನುವಂಥ ಯೋಚನೆ ಮಾಡ್ತಾ ಇದ್ದೀರಾ. ಫೂಲ್ ಕಾರ್ಡ್ ಬಂದಿರೋದ್ರಿಂದ ಬೇಸ್ ಆಫ್ this relationship ನೀವು ಅವ್ರನ್ನ ಫೂಲ್ ಮಾಡ್ತಾ. ಸೊ ನೀವು ಯೋಚನೆ ಮಾಡ್ಬೇಕಾಗತ್ತೆ, ಇಬ್ರು ಇಬ್ರಿಗೂ ಫೂಲ್ ಮಾಡ್ಕೊಂಡು ಹೋದ್ರೆ ಫ್ಯೂಚರ್ ಚೆನ್ನಾಗಿರೋದಿಲ್ಲ. ಆನ್ the whole future ಕಾರ್ಡ್ನಲ್ಲಿ ಹರ್ಮಿಟ್ ಬರ್ತಾ ಇದೆ. ಇದ್ರ ಅರ್ಥ ಏನಂದ್ರೆ ಇಬ್ರು ಕೂಡ ಒಂಟಿತನ ಹಾಗೂ ಒಂಥರ ಲೋನ್ಲಿನೆಸ್, ಎಂಟಿನೆಸ್, ಏನೂ ಇಲ್ಲ, ಖಾಲಿಯಾದ ಒಂದು ಎನರ್ಜಿ ಬರ್ತಾ ಇದೆ. ಇಬ್ರು ಕೂಡ ಖುಷಿಯಾಗಿಲ್ಲ. ಲೆಸನ್ ಏನ್ ಬರ್ತಾ ಇದೆ ಅಂದ್ರೆ ಈ ವ್ಯಕ್ತಿ ಮುಂದೆ ಹೋಗ್ತಾ ಇದಾರೆ, ಎಲ್ಲಾನು ಬಿಟ್ಟು ಮುಂದೆ ಹೋಗ್ತಾ ಇದಾರೆ. ಸೊ ಯೋಚನೆ ಮಾಡಿ, ಆನ್ the whole ನಾನು ಈ ರಿಲೇಶನ್ಶಿಪ್ ವಿಚಾರವಾಗಿ ನೋಡಕ್ ಹೋದ್ರೆ ಏನು ವರ್ತ್ ಇಲ್ಲ, ನಿಮಗೂ ವರ್ತ್ ಇಲ್ಲ, ಅವ್ರಿಗೂ ವರ್ತ್ ಇಲ್ಲ, ಇಬ್ರು ಕೂಡ ಸೀರಿಯಸ್ ಆಗಿಲ್ಲ. ನೀವು ನನ್ಗೇನಾದ್ರು ಬೆಟರ್ ಆಪ್ಷನ್ ಇದೆಯೋ ಏನೋ, ನನ್ಗೆ ಯಾವ್ದಾದ್ರು ಒಳ್ಳೆ ವ್ಯಕ್ತಿ ಸಿಗ್ತಾರೋ ಏನೋ, ಈ ತರ ಒಂದು ಕನ್ಫ್ಯೂಷನ್ ಅಲ್ಲೇ ಇದ್ದೀರಾ, ಅವರು ಹಾಗೆ ಇದ್ದಾರೆ. ಸೊ ಬಲವಂತವಾಗಿ ಯಾರನ್ನೂ ನೀವೇನನ್ನು ಮಾಡ್ಸೋಕ್ಕೂ ಆಗಲ್ಲ, ನೀವು ಹಾಗೆ ಇರೋಕ್ಕೂ ಆಗಲ್ಲ. ಸೊ ರಿಲೇಶನ್ಶಿಪ್ ರೀಡಿಂಗ್ ವಿಚಾರವಾಗಿ ನೋಡಕ್ ಹೋದ್ರೆ it's not something which is worth, ನಿಮ್ಗೆ ವರ್ತ್ ಇಲ್ಲ, ಅವರು ಕೂಡ ಹಾಗೆ ಯೋಚನೆ ಮಾಡ್ತಾ ಇದ್ದಾರೆ. ಸೊ ಇನ್ನೇನ್ ಕೆಲವೇ ತಿಂಗಳಲ್ಲಿ ರಿಲೇಶನ್ಶಿಪ್ ಬ್ರೇಕ್ ಕೂಡ ಆಗೋಗುತ್ತೆ. ಸೊ ಅದು ನಿಮ್ಮ ರೀಡಿಂಗ್ ಆಗಿತ್ತು. ಈ ಒಂದು ಕಾರ್ಡ್ ಪೈಲ್ ಯಾರು ಸೆಲೆಕ್ಟ್ ಮಾಡಿದ್ದಾರೆ ಅವರ ರೀಡಿಂಗ್ ಮಾಡ್ತಾ ಇದ್ದೀನಿ. ಫ್ಯೂಚರ್ ಹೇಗಿರುತ್ತೆ, ಏನ್ ಎಕ್ಸ್ಪೆಕ್ಟ್ ಮಾಡಬಹುದು ನೀವು ಅನ್ನುವ ಒಂದು ವಿಚಾರವಾಗಿ ರೀಡಿಂಗ್ನ ಮಾಡ್ತಾ ಇದ್ದೀನಿ ನಾನು.
ನೀವು ಇಷ್ಟಪಡುವಂಥ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ ಅಂತ ರೀಡಿಂಗ್ ಮಾಡ್ತಾ ಇದ್ದೀನಿ. ನಿಮ್ಮ ಪ್ರೀತಿ ಹಾಗೂ ಅವ್ರು ಹೇಗೆ ಅವ್ರು ಹೇಗೆ ನಿಮ್ಮನ್ನು ನೋಡ್ತಾರೆ ಮತ್ತು how they feel for the relationship ಅಂತ ಬರ್ತಾ ಇದೆ. What you are ignoring, ನೀವೇನು ಇಗ್ನೋರ್ ಮಾಡ್ತಾ ಇದ್ದೀರಾ. ಬೇಸ್ ಆಫ್ this relationship ಬರ್ತಾ ಇದೆ. ಫ್ಯೂಚರ್ ಮತ್ತು ಲೆಸನ್ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ನಿಮಗೆ ನಾನು. ತ್ರೀ ಆಫ್ ವಾಂಡ್ಸ್ ಬರ್ತಾ ಇದೆ, ಅದಾದ ನಂತರ ಲವರ್ಸ್ ಕಾರ್ಡ್ ಬರ್ತಾ ಇದೆ, ಮತ್ತೆ ಹಾರ್ಟ್ ಬ್ರೇಕ್ ಕಾರ್ಡ್ ಬರ್ತಾ ಇದೆ ಮತ್ತು ಸೆವೆನ್ ಆಫ್ ವಾಂಡ್ಸ್ ಬರ್ತಾ ಇದೆ. ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. Ace of Wands, Two of Pentacles, Nine of Pentacles, Ace of Pentacles. So ಇಲ್ಲಿ three of three of wands ಬಂದಿರೋದ್ರಿಂದ ನಿಮ್ಮ ಕಡೆಯಿಂದ ನೀವು ನೀವು ಹೇಗೆ ಪ್ರೀತಿ ನೋಡ್ತಾ ಇದ್ದೀರಾ ಅಂದ್ರೆ, ನಾನು ಬಿಡೋದಿಲ್ಲ, ಸರಿ ಹೋಗ್ಬೇಕು. ನಿಮ್ಮ ಕಡೆಯಿಂದ ನೀವೆಲ್ಲ ಎಫರ್ಟ್ಸು ಹಾಕ್ತಾ ಇದ್ದೀರಾ. ನಿಮ್ಮ ಕಡೆಯಿಂದ ನಾನೇನು ನೆಗೆಟಿವಿಟಿ ಅಂತ ನೋಡ್ತಾ ಇಲ್ಲ. ನೀವು ಎಷ್ಟಾಗುತ್ತೋ ಅಷ್ಟು ಸ್ಟ್ರೆಚ್ ಮಾಡ್ತಾ ಇದ್ದೀರಾ, ಪ್ರಾಬ್ಲಮ್ ಸಾಲ್ವ್ ಮಾಡ್ತಾ ಇದ್ದೀರಾ ಹಾಗೂ ಪ್ರೀತಿನ ಲೈಕ್ ಶೇರ್ ಮಾಡ್ತಾ ಇದ್ದೀರಾ ಈ ವ್ಯಕ್ತಿ ಜೊತೆ. ಹಾಗೂ how they C U, ಅವರು ಅವ್ರು ನಿಮ್ಮನ್ನ ಹೇಗೆ ನೋಡ್ತಾರೆ ಅಂದ್ರೆ, ಲವರ್ಸ್ ಕಾರ್ಡ್ ಬಂದಿರೋದ್ರಿಂದ ಅವರು ನಿಮ್ಮ ಸಿ ಅವ್ರಿಗೆ ನಿಮ್ಮ ಮೇಲೆ ಏನು ಕಂಪ್ಲೇಂಟ್ಸ್ ಅಂತ ಇಲ್ಲ, ಅವ್ರು ತುಂಬಾ ಖುಷಿಯಾಗೇ ಇದ್ದಾರೆ. ಇರುವುದಕ್ಕೆ ಹೀಗೆಲ್ಲ ಆಗ್ತಾ ಇದೆ ಅಂತಾನು ಹೇಳ್ಬೋದು. ಏಸ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ within few months relationship ಸರಿ ಹೋಗಬೇಕು. Are they worth ಅಂದ್ರೆ yes, they are worth for you. ಸ್ವಲ್ಪ ಟೈಮ್ ಕೊಡಿ, ಸರಿ ಹೋಗಬೇಕು ಅಂತಾನೆ ರೀಡಿಂಗ್ನಲ್ಲಿ ಬರ್ತಾ ಇದೆ. ನಾನೇನು ಪ್ರಾಬ್ಲಮ್ಸ್ ಅಂತ ನೋಡ್ತಾ ಇಲ್ಲ. ಪ್ರಾಬ್ಲಮ್ಸ್ ಇದ್ರೂ ಕೂಡ ಸಾಲ್ವ್ ಮಾಡ್ಕೋಬಹುದು. ನೀವು ಅವ್ರನ್ನ ಕೇಳ್ ನೀವು ಅವ್ರು ನನ್ನನ್ನು ಇಷ್ಟ ಪಡ್ತಾ ಇದ್ದೀರಾ ಪಡ್ತಾ ಇದ್ದಾರಾ ಅಂತ ಕೇಳಿದ್ರೆ ನಾನು ಎಸ್ ಅಂತಾನೆ ಹೇಳ್ತೀನಿ. That was your reading. Take care. ನಮಸ್ಕಾರ. Thank you.